ನಂಬಲ್ಲಿ ಇದುವರೆಗೂ ರೋಡ್ ಇಲ್ಲ, ಒಂದು ಗಟ್ಟರ್ ಇಲ್ಲ, ಏನೂನು ಇಲ್ಲ. ಯಾವುದೇ ತರಹದ ಗ್ರಾಮ ಪಂಚಾಯತಿಯಿಂದ ಸ್ಪೆಷಾಲಿಟೀಸ್ಗಳೇ ಇಲ್ಲ. ನಾವು ಹುಟ್ಟದಾಗ ಹಿಡಿದು ದೊಡ್ಡವರಾಗಿವಿ, ನಮ್ಮ ಅವ್ವರ್ ಬಂದೇ ಎಷ್ಟೋ ವರ್ಷ ಆಯ್ತು. ನಮ್ಮ ಅಜ್ಜಿದರ್ ಕಾಲದಿಂದ ಇಲ್ಲಿ ಯಾವುದೇ ತರದ ಒಂದು ಸ್ಪೆಷಾಲಿಟೀಸ್ ಯಾರು ಕೂಡ ಮಾಡಿಲ್ಲ. ಅನೇಕರ ಅಧ್ಯಕ್ಷರಾಗಿ ಹೋದ್ರು, ಅನೇಕ ಮೆಂಬರ್ಗಳಾದ್ರು, ಎಲ್ಲರೂ ಆದ್ರು ಖರೆ ಇಲ್ಲಿ ಏನು ಯಾವುದೇ ತರ ಸ್ಪೆಷಾಲಿಟೀಸ್ಗಳು ಅವ್ರೇನ್ ಮಾಡಿಲ್ಲ. ಈಗ ಈ ಓಣಿದಾಗ ಸಣ್ಣ ದೊಡ್ಡ ಚುಕ್ಕಳವ, ಇದು ದಿನ ಸ್ಕೂಲಿಗೆ ಹೋತಾರ, ಹತ್ತ್ ಹದಿನೈದ್ ಚುಕ್ಕಳವ. ಮಳೆಗಾಲ ಬಂದ್ರ ಮೊಳಕಾಲ್ ತನ ಕಾಲ್ ಇಳಿತಾವ, ಅಂದ್ರು ಅವ್ರ ಹಂಗೆ ಹೋತಾರ. ಡ್ರೆಸ್ ಹೊಲಸ್ ಆತಾವ, ಬೀಳ್ತಾವ, ಏಳ್ತಾವ, ಹಂಗೆ ಜೀವ ತಿನ್ಕೋತ ಅಳ್ಕೋತ ಹೋತಾವ. ಅಂದ್ರು ಇಲ್ಲಿ ಯಾರು ಬಂದ್ ರೋಡ ನಿಂಬಲ್ ರೋಡ್ ಅದ ಏನಂತ ಕೇಳಿಲ್ಲ, ನಿಂಬಲ್ ಗಟ್ರ ಅದ ಏನಂತ ಕೇಳಿಲ್ಲ, ಯಾರು ಬಿ ಏನೂನು ಮಾಡಿಲ್ಲ. ಅದ್ರ ಸಂಬಂಧ ಏನ್ ಮಾಡತ್ತಾರ, ಇದು ಹೈರಾಣ ಹಿಂಗೆ ಹಿಂಗೆ ಹಾಕೋತ್ ಹೋದ್ರ ಯಾರೂನು ಮಾಡಲ್ಲ, ಏನು ಇದು ಇನ್ ಮುಂದ್ ಯಾರೂನು ಮಾಡಲ್ಲ ಅಂತ ಹೇಳಿ ಇಲ್ಲಿದವರೇ ನಿವಾಸಿಗಳು ಅವ್ರವ್ರ ಮನೆನವ್ರು ಕೂಡಿ ಆ ಎಸ್ ಎಟ್ಟಿಟ್ ಬರ್ತದ ರೊಕ್ಕ ಅಟ್ಟಿಟ್ ಹಾಕಿ ಅವ್ರದವ್ರೆ ಪೈಪ್ಗಳು ಹಾಕೊಂಡ್ ಸ್ವಂತ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಅವ್ರದವ್ರೆ ಮಾಡತ್ತಾರ. ಎಷ್ಟಿಷ್ಟು ದುಡ್ಡು ಬರ್ತದ ಅವ್ರವ್ರಿಗೆ ಅಟ್ಟಿಟ್ಟು ತಮ್ ತಮ್ ಕೈಲೇ ಹಾಕಿ ಹೊಸ ಮಂದಿ ಒಟ್ಟುಗೂಡಿ ಆ ಓಣೆ ನಿವಾಸಿಗಳೆಲ್ಲ ಒಟ್ಟುಗೂಡಿ ಆ ಮಾಡಕತ್ತಾರ, ಗಟ್ರ ಪೈಪ್ ಹಾಕ್ಸಕತ್ತಾರ.
ತಗೋತೀವ್ರಿ. ನಮಗ್ ಮೆಂಬರ್ಗಳು ಬಿ ಯಾರು ಮಾಡಿಲ್ಲ, ಚೇರ್ಮನ್ಗಳು ಬಿ ಯಾರು ಏನು ಮಾಡಿಲ್ರಿ. ಒಳ್ಳೆ ಈಗ ನಾವು ಬಂದ್ ನಲ್ವತ್ ಐವತ್ ವರ್ಷ ಆಲಕ್ ಬತ್ತು. ನಮ್ಮ ಅತ್ತಿದೇವ್ರ ಮುದ್ಕ್ಯಾರ ಆದ್ಗ್ಯಾರ, ನಮ್ ನಾವು ಮುದ್ಕ್ಯಾರ ಆಲಕತ್ತೀವಿ. ನಮ್ಮ ಓಣಿಗ್ ಬಂದ್ ಏನು ಯಾರು ಏನು ಮಾಡಿಲ್ಲ. ನಾವ್ ಕೈಲಿ ದುಡ್ಡು ಹಾಕಿ ನಾವ್ ಮಾಡ್ಕೋಗತ್ತೀವ್ರಿ. ಇನ್ನು ಮುಂದೆ ಎಲೆಕ್ಷನ್ ಬಂದ್ರುನು ನಾವ್ ಓಟ್ ಹಾಕಲ್ಲ, ಓಟೇ ಹಾಕಲ್ರಿ ನಾವು ಯಾರ್ ಬಂದ್ರ ಬಿ.
ಮತ್ತು ಸುಮಾರು ಹಲವಾರು ವರ್ಷಗಳಿಂದ ಯಾವುದೇ ಕಾರಣಕ್ಕ ಈ ಬ ನಾಲ್ಕು ಮತ್ತು ಐದು ವಾರ್ಡ್ಗಳು ಎರಡು ಮಿಕ್ಸ್ ಇದ್ದ ಕಾರಣಕ್ಕಾಗಿ ಯಾರು ಮೆಂಬರ್ಗಳು ತಮ್ಮ ಮೈ ಮ್ಯಾಗ ತೋಲಾರ್ದೆ ಇಲ್ಲಿ ಒಟ್ಟ ಕೆಲಸ ಮಾಡಂಗಿಲ್ಲ ಆಗ್ಯಾರ. ಅದಕ್ಕ ಅದಕ್ಕೋಸ್ಕರ ನಾವೆಲ್ಲರೂ ಓಣನವ್ರು ಸೇರ್ಕೇಸಿಂದ ಓಣನವ್ರು ಸೇರ್ಕೇಸಿಂದ ಮನುಷ್ಯಾಗ ತಲಾ ಎಷ್ಟೆಷ್ಟು ದುಡ್ಡು ಬರ್ತದೆ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಾವೇ ಗಟ್ರ ಸಿಸ್ಟಮ್ ಪೈಪ್ಗಳು ಹಾಕೊಂಡು ಕೇಸಿಂದಿದ್ರ ಮಾಡ್ಲಕ್ಕ ಮಾಡ್ಲಕ್ ಇದು ಮಾಡಿದೆವು. ಈ ಮೆಂಬರ್ಗಳಿಗೆ ಎಷ್ಟ್ ಹೇಳಿದ್ರು ಏನೂ ಇಲ್ಲ. ಅವ್ರು ನಮ್ಮ ನಮ್ಮ ಪಾಲಿಗೆ ಇದ್ದು ಸತ್ತಂಗ ಅವ್ರು. ಯಾವ ಮೆಂಬರ್ಗಳು ಇದ್ರು ಏನೂ ಇಲ್ಲ. ನಾಲ್ಕು ವಾರ್ಡ್ ಮತ್ತು ಐದು ವಾರ್ಡ್ ಮೆಂಬರ್ಗಳು, ಇಬ್ರಿಬ್ರು ವಾರ್ಡ್ ಮೆಂಬರ್ಗಳು ಇದ್ರು ಯಾರು ಏನೂ ಮಾಡಿಲ್ಲ. ಕೇಳಕ್ ಹೋದ್ರೆ ಏನ್ರ ಒಂದ್ ಸ್ವಭಾವ ಹೇಳ್ತಾರ. ಹಿಂಗಾಗಿ ಕಿಸಿನ್ ನಮ್ಗೆಲ್ಲ ಭಾಳ ತ್ರಾಸ ಆಗ್ಯದ. ಅದಕ್ಕ ನಾವೆಲ್ಲರೂ ಕೂಡಿ ಕಿಸಿನ್ ಇದು ಮಾಡ್ಲಕತ್ತೀವಿ. ಈ ಸಲ ವೋಟಿಂಗ್ ವೋಟಿಂಗ್ ಸನಿ ಬಂದದ, ಬಂದ್ರಪ್ಪ ಅಂತಂದ್ರ ನಾವೆಲ್ಲರೂ ಕೂಡಿ ಕಿಸಿಂದಿದ್ರ ಬಹಿಷ್ಕಾರ ಹಾಕ್ತೀವಿ ನಾವು ಚುನಾವಣಾ ಆಯೋಗಕ್ಕ. ಮತ್ತ ಈ ಕ ಇದೆಲ್ಲ ಮಾಡಿದಕ್ಕ ಯಾರು ಬಂದ್ ಕಿಸಿಂದಿದ್ರ ನೀವು ಯಾಕೆ ಮಾಡ್ಲಕತ್ತೀರಪ್ಪ, ನಾವು ಮಾಡ್ತಿದ್ದೇವಲ್ಲ ಅಂತ ಹೇಳಿ ಕಿಸಿಂದ ಯಾರು ಹೇಳಕ್ ತಯಾರಿಲ್ಲ. ನಮ್ ಕಡೆ ಹಣಿಕ್ನು ಹಾಕ್ಲಿಕ್ ತಯಾರಿಲ್ಲ ಅವ್ರು. ಹಿಂಗಾಗಿ ಕಿಸಿಂದ ನಮ್ಮ ಮೆಂಬರ್ಗಳ ಮ್ಯಾಗ ಯಾವ್ರ ಮ್ಯಾಗ ಭರೋಸೆ ಇಲ್ಲ. ಭರೋಸೆ ಇರ್ಲಾರ ಬಿಟ್ಟಿಗೆ ನಾವು ಈ ಕೆಲಸ ನಾವು ಮಾಡ್ಕೊಂಡಿದ್ದೆವು.